ಶ್ರೀರಾಮಕೃಷ್ಣರು ಶ್ರೀಮಾತೆಯವರನ್ನು ಜಗನ್ಮಾತೆಯಾಗಿ ಪೂಜಿಸಿದ ದಿನವೇ ಫಲಹಾರಿಣಿ ಕಾಳಿ ಪೂಜೆ. ಶ್ರೀಮತಿ ಜಿ ಯಶೋಧಾ ಪ್ರಕಾಶ್ ಅನಿಸಿಕೆ. ಶ್ರೀರಾಮಕೃಷ್ಣರು ಶ್ರೀಮಾತೆ ಶಾರದಾ ದೇವಿಯವರನ್ನ ಜಗನ್ಮಾತೆಯಾಗಿ ಪೂಜಿಸಿದ ದಿನವೇ ಫಲಹಾರಿಣಿ ಕಾಳಿ ಪೂಜೆ ಎಂದು ಚಳ್ಳಕೆರೆಯ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಜಿ ಯಶೋಧಾ ಪ್ರಕಾಶ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಲ್ಲಿ ಫಲಹಾರಿಣಿ ಕಾಳಿ ಪೂಜೆಯ ಪ್ರಯುಕ್ತ ಆಯೋಜಿಸಲಾಗಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಫಲಹಾರಿಣಿ ಕಾಳಿ ಪೂಜೆಯ ವಿಶೇಷತೆಗಳ ಬಗ್ಗೆ ಉಪನ್ಯಾಸ ನೀಡಿದರು. ವೈಶಾಖ ಮಾಸದ ಅಮಾವಾಸ್ಯೆ ದಿನದಂದು ಫಲಹಾರಿಣಿ ಕಾಳಿ ಪೂಜೆಯನ್ನು ಮಾಡ್ತಾರೆ. ಈ ಪೂಜೆಯು ಪಶ್ಚಿಮ ಬಂಗಾಳದಲ್ಲಿ ಬಹಳ ಪ್ರಸಿದ್ಧವಾದದ್ದು. ಈ ದಿನದಂದೇ ಅವತಾರ ಪುರುಷರಾದ ಶ್ರೀರಾಮಕೃಷ್ಣರು ಹದಿನಾರು ರೀತಿಯ ಪೂಜಾ ವಿಧಾನಗಳನ್ನು ಅನುಸರಿಸಿ ಶಾರದಾ ಮಾತೆಯವರನ್ನ ಮಹಾಕಾಳಿಯಾಗಿ ಪೂಜಿಸ್ತಾರೆ. ಫಲಹಾರಿಣಿ ಕಾಳಿಯು ಮನುಷ್ಯನ ಕೆಟ್ಟ ಕರ್ಮಗಳನ್ನು ನಾಶ ಮಾಡ್ತಾಳೆ. ಈ ಪೂಜೆಯ ಮೂಲಕ ಶ್ರೀಮಾತೆಯವರು ಸಾಕ್ಷಾತ್ ದೇವಿ ಎಂಬ ಸತ್ಯ ಜಗತ್ತಿಗೆ ಜಗತ್ತಿನ ಮುಂದೆ ಸಾಬೀತಾಯಿತು ಅಂತ ತಿಳಿಸಿದರು. ಈ ಸತ್ಸಂಗದ ಪ್ರಯುಕ್ತ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸ್ತುತಿ ಪಠಣ, ಸನ್ಯಾಸಿ ಗೀತೆ ಗಾಯನ ಹಾಗೂ ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ನಡೆಯಿತು. ಈ ಸತ್ಸಂಗದ ಸಭೆಯಲ್ಲಿ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಜಯಮ್ಮ ನರಸಿಂಹಮೂರ್ತಿ, ತಿಪ್ಪಮ್ಮ, ಉಮಾಶಂಕರ್, ಶಾಂತಮ್ಮ, ಶಾಂತವೀರಪ್ಪ, ಜಯಶೀಲಮ್ಮ, ಯತೀಶಂ ಸಿದ್ದಾಪುರ್, ಭಾಗ್ಯಲಕ್ಷ್ಮಿ, ಶೈಲಜಾ, ಶ್ರೀನಿವಾಸ್, ಕೃಷ್ಣವೇಣಿ, ವೆಂಕಟೇಶ್, ರಶ್ಮಿ ವಸಂತ, ರಶ್ಮಿ ರಮೇಶ್, ನಾಗರತ್ನಮ್ಮ, ವೀರಮ್ಮ, ಸಂಗೀತ, ವಸಂತಕುಮಾರ್, ಮೀನಾಕ್ಷಿ ಉಪಸ್ಥಿತರಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ಮೇಲೆ ಬಾಹ್ಯ ಪ್ರಜ್ಞೆ ಹೋಗ್ಬಿಡ್ತು. ಅವ್ರಿಗೂ ರಾಮಕೃಷ್ಣರಿಗೂ ಬಾಹ್ಯ ಪ್ರಜ್ಞೆ ಹೋಗ್ಬಿಡ್ತು. ಪೂಜೆ ಮಾಡಿಸ್ಕೊಂಡವ್ರು, ಪೂಜೆ ಮಾಡೋರು ಇಬ್ರು ಅವಾಗ ಅವ್ರ ಮೇಲೆ ಅವರು ನಾನು ಮನುಷ್ಯರನ್ನ ಭಾವನೆ ಕಳ್ಕೊಂಡ್ಬಿಟ್ರು. ಎರಡೂ ಆತ್ಮಗಳನ್ನು ಮೇಲೆ ಹೋಗ್ಬಿಟ್ಟು ಸಂತೋಷದಿಂದ ಹಾರಾಡಕತ್ತಿದ್ರು. ಪೂಜೆನು ಪೂಜಕನು ಪೂಜನೀಯನು ಇಬ್ರು ಹೋಗ್ಬಿಟ್ಟು. ಆಮೇಲೆ ಮಧ್ಯರಾತ್ರಿ ಅಷ್ಟಕ್ಕೆ ಇಬ್ರು ಆತ್ಮಗಳು ಕೆಳಗೆ ಬಂದು ಅವ್ರವ್ರ ದೇಹದೊಳಗೆ ಸೇರ್ಕೊಂಡ್ಬಿಟ್ಟು ಅವಾಗ ಸ್ವಲ್ಪ ಬಾಹ್ಯ ಪ್ರಜ್ಞೆ ಬರುತ್ತೆ. ಬಂದಾದ್ಮೇಲೆ ರಾಮಕೃಷ್ಣರು ಏನ್ ಮಾಡಿರ್ತಾರೆ, ಹನ್ನೆರಡು ವರ್ಷ ಸಾಧನೆ ಮಾಡಿರ್ತಾರೆ. ಎಲ್ಲಾ ಸಾಧನೆಗಳನ್ನು ಮಾಡಿ ಅವರು ಅಷ್ಟು ಒಂದು ಶಕ್ತಿ ಪಡ್ಕೊಂಡಿರ್ತಾರೆ. ಆಧ್ಯಾತ್ಮಿಕ ಶಕ್ತಿನೆಲ್ಲ ಅವರು ಸಂಪಾದನೆ ಮಾಡ್ಕೊಂಡಿರ್ತಾರೆ. ಅದನ್ನೆಲ್ಲನೂ ಶ್ರೀಮಾತೆಯವ್ರ ಪಾದಕ್ಕೆ ಒಪ್ಪಿಸ್ಬಿಟ್ಟು, ನಾನು ಇಷ್ಟು ದಿನ ಸಾಧನೆ ಮಾಡಿದ ಶಕ್ತಿಯೆಲ್ಲ ನಿನ್ನ ಪಾದಗಳಿಗೆ ಸಮರ್ಪಣೆ. ಮತ್ತೆ ಅವರು ಜಪ ಮಾಡ್ಬೇಕಾದ್ರೆ ಜಪಮಾಲೆ ಇಟ್ಕೊಂಡು ಆ ಜಪಮಾಲೆನೂ ಅವ್ರ ಪಾದಕ್ಕೆ ಅರ್ಪಿಸ್ಬಿಟ್ಟು, ಇವತ್ತಿನಿಂದ ನನ್ನ ಆ ಆಧ್ಯಾತ್ಮ ಆಧ್ಯಾತ್ಮಿಕ ಶಕ್ತಿಯ ಒಡತಿ ನೀನು, ನಾನೇನೂ ಇಲ್ಲ, ನಾನು ಒಬ್ಬ ಫಕೀರ ಅಂತ ಹೇಳ್ತಾರೆ. ಫಕೀರ ಅಂದ್ರೆ ಅನ್ನೋದೇನೂ ಇಲ್ಲ, ಎಲ್ಲ ಬರಿಗೈ, ಏನೂ ಇರಲ್ಲ ಅವನ ಹತ್ರ. ಆ ಥರ ನಾನು ಒಬ್ಬ ಫಕೀರ, ನನ್ನ ಹತ್ರ ಏನೂ ಇಲ್ಲ, ನನ್ನ ಶಕ್ತಿಯ ಒಡತೆ ಎಲ್ಲ ನೀನು, ಇನ್ ಮುಂದೆ ಏನಿದ್ರು ನೀನೇ ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲ ಧಾರೆ ಎರೆದು ಆರತಿ ಮಾಡ್ಕೊಂತ ಕೊನೆಗೆ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ನಾವು ಆಡ್ತೀವಲ್ಲ ಆ ಸ್ತೋತ್ರ ಹೇಳ್ಬಿಟ್ಟು ಉದ್ದಕ್ಕೆ ದಂಡ ಪ್ರಣಾಮ ಮಾಡ್ತಾರೆ. ಪರಮ ಪೂಜ್ಯ ಮಾತಾಜಿಯವರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು. ಆಗಮಿಸಿರುವ ಎಲ್ಲ ಸದ್ಭಕ್ತರಿಗೆ ನನ್ನ ನಮಸ್ಕಾರ. ಇದು ವೈಶಾಖ ಮಾಸ, ಆ ವೈಶಾಖ ಮಾಸದಲ್ಲಿ ಬರುವ ಅಮಾವಾಸ್ಯೆ ದಿನ ಫಲಹಾರಿಣಿ ಕಾಳಿ ಪೂಜೆ ಅಂತ ಮಾಡ್ತಾರೆ ಕಲ್ಕತ್ತಾ ಸೈಡು. ಫಲಹಾರಿಣಿ ಕಾಳಿ ಪೂಜೆ ಅಂದ್ರೆ ಏನು? ಆ ಕಾಳಿ ಏನಿದ್ದಾಳಲ್ಲ, ನಮ್ಮ ನಮ್ಮ ಕರ್ಮದ ಫಲಗಳು, ನಾವು ಪೂರ್ವ ಹಿಂದೆ ಏನೇನು ಪಾಪ ಕರ್ಮಗಳು ಮಾಡಿದ್ರು ಅದನ್ನೆಲ್ಲ ನಿವಾರಣೆ ಮಾಡೋರು, ಅವನ್ನೆಲ್ಲ ಸಂಹರಣೆ ಮಾಡೋರಿಗೆ ಫಲಹಾರಿಣಿ ಅಂತ ಹೇಳ್ತಾರೆ. ಅದು ಆ ಕಾಳಿ ಪೂಜೆ ಏನ್ ಮಾಡುತ್ತೆ, ಇದೇ ವೈಶಾಖ ಮಾಸ ಬರುತ್ತಲ್ಲ ಅಮಾವಾಸ್ಯೆ ದಿನ ಆ ಪೂಜೆ ಬಂದಿರುತ್ತೆ. ಆ ಕಡೆ ಕಲ್ಕತ್ತಾ ಸೈಡ್ ಎಲ್ಲ ಇವಾಗ್ಲೂ ನಡೆಸ್ಕೊಂಡು ಹೋಗ್ತಾರೆ, ಮೊದಲಿಂದಲೂ ಅದು ನಡೀತು ಬಂದೈತಂತೆ. ಬಹಳ ವಿಜೃಂಭಣೆಯಿಂದ ಆ ಕಾಳಿ ಪೂಜೆ ಮಾಡ್ತಾರಂತೆ. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಶ್ರೀರಾಮಕೃಷ್ಣರು ಶ್ರೀಮಾತೆಯವರನ್ನ ಪೀಠದ ಮೇಲೆ ಕುಳ್ಳಿರಿಸಿ ಅವ್ರಿಗೆ ನಿಜವಾದ ಜೀವಂತ ದೇವಿನೇ ಪೂಜೆ ಮಾಡಿದ್ದು ಅದು ಷೋಡಶಿ ಪೂಜೆ ಅಂತ ಶ್ರೀಮಾತೆಯವ್ರಿಗೆ ರಾಮಕೃಷ್ಣರು ಮಾಡ್ತಾರೆ. ಅದನ್ನೆಲ್ಲ ಹದಿನೆಂಟು ಹದಿನಾರು ವರ್ಷದಲ್ಲಿ ಮಾಡ್ತಾರಂತೆ ಷೋಡಶಿ ಪೂಜೆ. ಶ್ರೀಮಾತೆಯವ್ರಿಗಾಗ ಹದಿನೆಂಟು ವರ್ಷ, ಅವರು ಕಲ್ಕತ್ತಾಕ್ಕಾಗ್ಲೇ ಹೋಗಿರ್ತಾರೆ ಹೊಸದ ಅವ್ರು ಹೋದಾಗ ಹದಿನೆಂಟು ವರ್ಷ ಶ್ರೀಮಾತೆಯವ್ರಿಗೆ. ಅವಾಗ ಅವತ್ತಿನ ದಿನ ಕಾಳಿ ಫಲಹಾರಿಣಿ ಕಾಳಿ ಪೂಜೆ ದಿನ ವಿಗ್ರಹ ಅಥವಾ ಇದು ಶ್ರೀಚಕ್ರ ಅಥವಾ ರಂಗೋಲೆ ಏನಾದ್ರೂ ಮಾಡ್ಬಿಟ್ಟು ಒಂದ್ ಒಟ್ಟು ದೇವಿ ಪೂಜೆ ಮಾಡ್ತಾರೆ. ಶ್ರೀಮಾತೆ ಶ್ರೀರಾಮಕೃಷ್ಣರು ಏನ್ ಅನ್ಕೊಂಡ್ರೆ, ನಾನು ಜೀವಂತ ಕಾಳಿನೇ ಪೂಜೆ ಮಾಡ್ಬೇಕು ಅಂತ ಮನ್ಸಲ್ಲಿ ಸಂಕಲ್ಪ ಮಾಡ್ಕೊಂಡು ಯಾರಿಗೂ ಹೇಳಲಿಲ್ಲ ಅಂತೆ, ಏನೂ ಮಾಡ್ಲಿಲ್ಲ. ಅಲ್ಲಿ ಆಶ್ರಮ ದೇವಸ್ಥಾನದಲ್ಲಿ ಅವರು ಅರ್ಚಕರಿಗೆ ಹೇಳಿದ್ರು, ನೀವು ಅಲ್ಲಿ ಮಾಡ್ರಿ, ನಾನು ಅಲ್ಲಿ ಬರಲ್ಲ ಅಂತ. ರೂಮಲ್ಲೇ ಅವ್ರ ರೂಮಲ್ಲೇ ಎಲ್ಲಾ ಥರದ್ದು ಪೂಜೆಗೆ ಏನೇನ್ ಬೇಕೋ ಆ ಸಿದ್ಧತೆನೆಲ್ಲ ಅವ್ರ ಸಹಾಯದಿಂದ ಎಲ್ಲ ರೆಡಿ ಮಾಡ್ಕೊಂಡ್ರು. ಶ್ರೀಮಾತೆಯರಿಗೂ ಗೊತ್ತಿಲ್ಲ ಇದು ಏನ್ ಮಾಡ್ತಾರಂತ, ಶ್ರೀಮಾತೆಯರಿಗೂ ಗೊತ್ತಿಲ್ಲ. ನೀನ್ ಒಂಬತ್ತು ಗಂಟೆಗೆ ನನ್ನ ರೂಮಿಗೆ ಬಾ ಅಂತ ಹೇಳಿದ್ರಂತೆ. ಏನಕ್ಕೋ ಅಂತ ಹೋದ್ರು ಶ್ರೀಮಾತೆಯರು ಸುಮ್ಮನೆ. ಆಗಲ್ಲೊಂದು ಪೀಠ ಹಾಕಿರ್ತಾರಂತೆ, ನಾವು ಮಣೆ ಕುಳಿತ್ಕೋತೀವಲ್ಲ ಆ ಥರದ್ದು ಮಣೆ ಇಟ್ಬಿಟ್ಟು ಇದ್ರ ಮೇಲೆ ಕೂತ್ಕೋ ಅಂದ್ರಂತೆ. ಕೂತ್ಕೊಂಡ್ರಂತ. ಆಮೇಲೆ ಅವರು ಅದೇನೇನು ವಿಧಿ ವಿಧಾನದಲ್ಲಿ ಪೂಜೆ ಮಾಡ್ಬೇಕು ಆ ಥರದ್ದು ಎಲ್ಲ ಮಾಡಿ ದೇವಿನ ಅವ್ರಿಗೆ ಆ ಆ ಆವಾಹನೆ ಅಂತ ಮಾಡ್ಕೊಂತಾರಲ್ಲ ಅದು ಮಾಡಿಬಿಟ್ಟು ಮಂತ್ರದಿಂದ ಅವ್ರು ಪೂರ್ತಿ ದೇವಿನೇ ಆಗ್ಬಿಡ್ತಾರೆ. ಷೋಡಶಿ ಅಂದ್ರೆ ಅವಳಿಗೆ ಹದಿನಾರು ಥರ ಪೂಜೆ ಮಾಡ್ಬೇಕಂತೆ.
ಕುಂಕುಮ ಹಚ್ಚೋದು, ಗಂಧ ಇಡೋದು, ಮತ್ತು ಸೀರೆನೂ ಅವರೇ ಉಡಿಸ್ಬೇಕು. ಯಾರು ಪೂಜೆ ಕೈಗೊಂಡಿರ್ತಾರಲ್ಲ ಅವರೇ. ಮತ್ತೆ ಕಾಲುಗಳಿಗೆಲ್ಲ ಕೆಂಪು ಬಣ್ಣ, ಲಕ್ಷ್ಮಿಗೆಲ್ಲ ಕೆಂಪು ಹಚ್ತಾರಲ್ಲ ಕಾಲಿಗೆಲ್ಲ, ಭರತನಾಟ್ಯ ಮಕ್ಳು ಹಚ್ಕೊಂತಾರಲ್ಲ ಆ ಥರದ್ದು ಹಂಗೆ ಆ ಬಳೆ ಹಾಕೋದು, ಮತ್ತೆ ತಾಂಬೂಲ ಇಡೋದು, ಮತ್ತು ನೈವೇದ್ಯ ಕೊಟ್ಟು ನೈವೇದ್ಯನ ಬಾಯಿಗೆ ತಿನ್ನಿಸ್ಬೇಕಂತ. ಹದಿನಾರು ಥರ ಪೂಜೆ ಇರುತ್ತಂತ. ಅದಕ್ಕಾಗಿನೇ ಅವಳಿಗೆ ಷೋಡಶಿ ಅಂತ ಹೇಳ್ತಾರಂತ.
नमः। कल्याण्यै प्रणतां वृद्धे सिद्धे कुर्मो नमो नमः। नैऋत्यै भूभृतां लक्ष्म्यै शर्वाण्यै ते नमो नमः। दुर्गायै दुर्गपारायै सारायै सर्वकारिण्यै ख्यात्यै तथैव कृष्णायै धूम्रायै सततं नमः। अतिसौम्यातिरौद्रायै नतस्तस्यै नमो नमः। नमो जगत्प्रतिष्ठायै देव्यै कृत्यै नमो नमः। या देवी सर्वभूतेषु विष्णुमायेति शब्दिता। नमस्तस्यै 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 नमो नमः। या देवी सर्वभूतेषु चेतनेत्यभिधीयते। नमस्तस्यै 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 नमो नमः। या देवी सर्वभूतेषु बुद्धिरूपेण संस्थिता। नमस्तस्यै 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 नमो नमः। या देवी सर्वभूतेषु निद्रारूपेण संस्थिता। नमस्तस्यै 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 नमो नमः। या देवी सर्वभूतेषु क्षुधारूपेण संस्थिता। नमस्तस्यै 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 नमो नमः। या देवी सर्वभूतेषु छायारूपेण संस्थिता। नमस्तस्यै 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 नमो नमः।
ಹಾಡು ಚಾಗಿಯ ಹಾಡನೋ, ಏಳು ಮೇಲೇಳೇಳು ಸಾಧುವೆ ಹಾಡು ಚಾಗಿಯ ಹಾಡನು, ಹಾಡಿ ನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು. ದೂರದಡವಿಯೊಳೆಲ್ಲಿ ಲೌಕಿಕ ವಿಷಯ ವಾಸನೆ ಮುಟ್ಟದೋ, ಎಲ್ಲಿ ಗುಹೆ ಕಂದರದ ಬಳಿ ಜಗದ ಗಲಿಬಿಲಿ ತಟ್ಟದೋ, ಎಲ್ಲಿ ಕಾಮವು ಸುಳಿಯದೋ ಮೇಣ್ ಎಲ್ಲಿ ಜೀವವು ತಿಳಿಯದೋ, ಕೀರ್ತಿ ಕಾಂಚನವೆಂಬುವಾಸೆಗಳಿಂದ ಜನಿಸುವ ಭ್ರಾಂತಿಯ ಎಲ್ಲಿ ಆತ್ಮವು ಪಡೆದು ನಲಿವುದು ನಿತ್ಯವಾಗಿ ಶಾಂತಿಯ. ನನ್ನಿ ಅರಿವಾನಂದ ವಾಹಿನಿ ಎಲ್ಲಿ ಸಂತತ ಹರಿವುದೋ, ಎಲ್ಲಿ ಎಡೆ ಬಿಡದಿರದ ತೃಪ್ತಿಯ ಜರಿ ನಿರಂತರ ಸುರಿವುದೋ, ಅಲ್ಲಿ ಮೂಡಿದ ಹಾಡನುಲಿಯೈ ವೀರ ಸನ್ಯಾಸಿ, ಅಲ್ಲಿ ಮೂಡಿದ ಹಾಡನುಲಿಯೈ ವೀರ ಸನ್ಯಾಸಿ. ಓಂ ತತ್ಸತ್ ಓಂ. ಬೆಳೆಯ ಕೊಯ್ವನು ಬಿತ್ತಿದಾತನು ಪಾಪ ಪಾಪಕ್ಕೆ ಕಾರಣ, ವೃಕ್ಷ ಕಾರ್ಯಕ್ಕೆ ಬೀಜ ಕಾರಣ, ಪುಣ್ಯ ಪುಣ್ಯಕ್ಕೆ ಕಾರಣ. ಹುಟ್ಟಿ ಮೈ ಒಡೆದಾತ್ಮ ಬಾಳಿನ ಬಲೆಯ ತಪ್ಪದೆ ಹೊರುವುದು, ಕಟ್ಟು ಮೀರಿ ಹನಾವನಿರುವನು ಕಟ್ಟು ಕಟ್ಟನೆ ಇರುವುದು ಎಂದು ಪಂಡಿತರೆಂಬರೋ ಮೇಣ್ತತ್ವದರ್ಶಿಗಳೆಂಬರೋ. ಆದೊಡೇನಂತಾತ್ಮವೆಂಬುದು ನಾಮರೂಪಾತೀತವೋ, ಮುಕ್ತಿ ಬಂಧಗಳಿಲ್ಲದಾತ್ಮವು ಸರ್ವ ನಿಯಮಾತೀತವೋ. ತತ್ವಮಸಿಯೆಂದರಿತು ಸಾಧುವೆ
ಆಡು ಚಾಗಿಯ
ಹಾಡನು, ಆಡಿ ನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು. ಸಾರು ಸಿದ್ಧನೆ ವಿಶ್ವವರಿಯಲಿ ಆಡು ಸನ್ಯಾಸಿ, ಸಾರು ಸಿದ್ಧನೆ ವಿಶ್ವವರಿಯಲಿ ಆಡು ಸನ್ಯಾಸಿ. ಓಂ ತತ್ಸತ್ ಓಂ. ಶಾಂತಿ ಸರ್ವರಿಗಿರಲಿ ಉಲಿಯೈ ಜೀವ ಜಂತುಗಳಾಳಿಗೆ, ಹಿಂಸೆಯಾಗದೆ ಇರಲಿ ಎನ್ನಿಂದೆಲ್ಲ ಸೊಗದಲಿ ಬಾಳುಗೆ. ಬಾನೊಳಾಡುವ ನೆಲದೊಳೋಡುವ ಸರ್ವರಾತ್ಮನು ನಾನಗೆ, ನಾಕ ನರಕಗಳಾಸೆ ಭಯಗಳನ್ನೆಲ್ಲ ಮನದಿಂದೋಡುವೆ. ದೇಹ ಬಾಳಲಿ ಬೀಳಲಿ ಅದು ಕರ್ಮ ನದಿಯಲಿ ತೇಲಲಿ. ಕೆಲರು ಹಾರಗಳಿಂದ ಸಿಂಗರಿಸದನು ಪೂಜಿಸಿ ಬಾಗಲಿ. ಕೆಲರು ಕಾಲಿಂದೊದೆದು ನೂಕಲಿ ಹುಡಿಯು ಹುಡಿಯೊಳೆ ಹೋಗಲಿ. ಎಲ್ಲ ಒಂದಿರಲಾರು ಹೊಗಳುವರಾರು ಹೊಗಳಿಸಿಕೊಂಬರೋ. ನಿಂದೆ ನಿಂದಿಪರೆಲ್ಲ ಕೂಡಲು ಯಾರು ನಿಂದೆಯ ನುಂಬರೋ. ಪಾಶಗಳ ಕಡಿ ಬಿಸುಡು ಕಿತ್ತಡಿ ಹಾಡು ಸನ್ಯಾಸಿ. ಪಾಶಗಳ ಕಡಿ ಬಿಸುಡು ಕಿತ್ತಡಿ ಹಾಡು ಸನ್ಯಾಸಿ. ಓಂ ತತ್ಸತ್ ಓಂ. ಎಲ್ಲಿ ಕಾಮಿನಿ.